ಪಿ ಜಿ ಮಾಲೀಕರ ಅ, ಸಂಘದ ಒಕ್ಕೂಟದಿಂದ ಆ, ಒಂದು ಸಭೆ, ಪೂರ್ವಭಾವಿ ಸಭೆ ಕರೆದಿದ್ವಿ. ಸಭೆಯ ಉದ್ದೇಶ ಬರುವ ಆ, ಮಂಗಳವಾರ ಹದಿನೈದನೇ ತಾರೀಕು ಆ, ವಿಜಯನಗರದಲ್ಲಿ ಆ, ಎಲ್ಲ ಪಿ ಜಿ ಮಾಲೀಕರ ಒಂದು ಬೃಹತ್ ಅವೇರ್ನೆಸ್ ಪ್ರೋಗ್ರಾಮ್, ಅಂದರೆ ಜಾಗೃತಿ ಸಮಾವೇಶ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಆ, ಬೆಂಗಳೂರಿನ ನಾಲ್ಕು ಭಾಗಗಳಿಂದ ಆ, ಈ ಒಂದು ಆ, ಸಭೆನ ಆಯೋಜನೆ ಮಾಡಲಾಗಿತ್ತು. ಇವತ್ತಿನ ಸಭೆಯಲ್ಲಿ ಹದಿನಾರನೇ ಹದಿನೈದನೇ ತಾರೀಕು ಏನು ಕಾರ್ಯಕ್ರಮ ನಡೆಯಬೇಕು, ಅದರ ಸಾಧಕ ಬಾಧಕಗಳನ್ನ ಈಗಾಗಲೇ ಚರ್ಚೆ ಮಾಡಿದ್ದೇವೆ. ಆ, ಈಗ ನಾಲ್ಕು ಭಾಗಗಳಿಂದ ಆ, ಎಲ್ಲ ಪಿ ಜಿ ಮಾಲೀಕರ ಮುಖಂಡರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಆ, ಆಗಮಿಸಿ ಒಂದು ಆ, ಪೂರ್ವಭಾವಿ ಸಭೆನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಸೊ ಬರುವ ಹದಿನೈದನೇ ತಾರೀಕು ಬಿ ಬಿ ಎಂ ಪಿ ಒಂದು ವಿಶೇಷ ಆಯುಕ್ತರ ಸಮ್ಮುಖದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಆ ಒಂದು ಪಿ ಜಿ ಮಾಲೀಕರ ಜಾಗೃತ ಸಮಾವೇಶ ವಿಜಯನಗರದಲ್ಲಿ ನಡೆಯುತ್ತೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಆ, ಎಲ್ಲ ಭಾಗದ ಮುಖಂಡರುಗಳು ಆಗಮಿಸಿ ಕಾರ್ಯಕ್ರಮವನ್ನು ಆ, ಇವತ್ತಿನ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಆ, ನಮ್ಮ ವೈಟ್ ಫೀಲ್ಡ್ ಆ, ಭಾಗದಿಂದ ಬಂದಿರತಕ್ಕಂಥವ್ರು ಒಂದೆರಡು ಮಾತಾಡಬೇಕು.
ನಮಸ್ಕಾರ, ಆ, ನಮ್ಮ ಹೆಸರು ಭಾಸ್ಕರ್ ರೆಡ್ಡಿ. ಸೊ ಇವತ್ತು ಜಾಯಿಂಟ್ ಆಕ್ಷನ್ ಕಮಿಟಿ ಅಂತ ಪಿ ಜಿ ಓನರ್ಸ್ ಅಂತ ಫಾರ್ಮ್ ಮಾಡಿಕೊಂಡು, ಎಲ್ಲರದ್ದು ಫೀಡ್ಬ್ಯಾಕ್, ಪಾಸಿಟಿವ್ ಫೀಡ್ಬ್ಯಾಕ್ ತಗೊಂಡು, ಫಿಫ್ಟೀನ್ತ್ ఏ ಥರ ಡಿಸ್ ಡಿಸ್ಕಸ್ ಮಾಡಿಕೊಂಡು ಅವ್ರಿಗೆ ರಿಕ್ವೆಸ್ಟ್ ತಗೊಳ್ಬೇಕಂತ ಡಿಸ್ಕಸ್ ಮಾಡಿದೀವಿ. ಸೊ ನಾವೆಲ್ಲರೂ ಸೇರಿ ಫಿಫ್ಟೀನ್ತ್ ಜಯಪ್ರದ ಮಾಡಬೇಕು ಅದು. ಸೊ ನಮ್ಮ ಸಮಸ್ಯೆಗಳು ಏನೇ ಇದ್ರೆ ನಮ್ಮ ಕಮಿಟಿಗೆ ರಿಪೋರ್ಟ್ ಮಾಡಿ ಅದು ಸಕ್ಸಸ್ ಮಾಡಬೇಕಂತ ನಮ್ಮದು ವಿಜ್ಞಪ್ತಿ. ಸರಿ.